ನಮ್ಮ ಯಡಿಯೂರಪ್ಪನವರು, ನಮ್ಮ ಯಡಿಯೂರಪ್ಪನವ್ರ ಮಗ, ನಮ್ಮ ಅಧ್ಯಕ್ಷರು ಎಲ್ಲೇ ಹೋದ್ರು ಇಲ್ಲಿ ಯಡಿಯೂರಪ್ಪನವರು ಬಂದು ಹೋಗ್ಯಾರ, ನೀವು ಬಂದಿರಿ. ಇಲ್ಲಿ ಬಂದು ಆದ ನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಯಾರ, ನೀವು ಮುಖ್ಯಮಂತ್ರಿ ಹಾಕಿರಿ ಅಂತಕ್ಕಂಥ ಮಾತನ್ನ ಪ್ರತಿ ಗ್ರಾಮಗಳಲ್ಲಿ ಹೇಳ್ಯಾರ. ಕೊಟ್ಟು ನೇಕಾರರ ಮನೆಯಲ್ಲೇ ಊಟವನ್ನು ಮಾಡಿ ವಿಬಿಜಿ ರಾಮ್ಜಿ ಕಾರ್ಯಕ್ರಮವನ್ನ ಬನಹಟ್ಟಿಯಲ್ಲಿ ಮಾಡಿಕೊಂಡು ಜಮಖಂಡಿಯಲ್ಲಿಯೂ ಸಹಿತ ಬಹಳ ಪ್ರೀತಿಯಿಂದ ಜನ ಅವರನ್ನ ಬೈಕ್ ರ್ಯಾಲಿಯ ಮುಖಾಂತರ ಸ್ವಾಗತ ಮಾಡಿಕೊಂಡು ಅಲ್ಲಿನೂ ಸಹ ಸಾವಿರಾರು ಸಂಖ್ಯೆಯ ಜನರನ್ನ ಸೇರಿಸಿ ವಿಬಿಜಿ ರಾಮ್ಜಿ ಕಾರ್ಯಕ್ರಮವನ್ನ ಮಾಡಿ ಇವತ್ತ ಬೀಳಗಿ ಕ್ಷೇತ್ರಕ್ಕೆ ಬಂದರೂ ಸಹಿತ ಪ್ರಾರಂಭದಿಂದನೂ ಇಲ್ಲಿವರೆಗೂ ಅವರು ಬಹಳ ಪ್ರೀತಿ ಮತ್ತು ಅದ್ದೂರಿಂದ ಸ್ವಾಗತ ಮಾಡಿಕೊಂಡಿದ್ದೀರಿ. ಜಿಲ್ಲಾ ಅಧ್ಯಕ್ಷನಾಗಿ ನಾನು ನಿಮ್ಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆತ್ಮೀಯರೇ, ಇವತ್ತಿನ ಕಾರ್ಯಕ್ರಮ ಇರತಕ್ಕಂಥದ್ದು Viksit Bharat guarantee for Rozgar Ajeevika mission ಅಂತಕ್ಕಂಥ ಕಾರ್ಯಕ್ರಮದ ಕುರಿತು ನಮ್ಮ ರಾಜ್ಯ ಅಧ್ಯಕ್ಷರು ಹಲವಾರು ವಿಚಾರಗಳನ್ನ, ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಯಾಕೆ ತಂತು, ಅದರಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು, ಕಾಂಗ್ರೆಸ್ ಯಾವ ರೀತಿ ಅಪಪ್ರಚಾರವನ್ನು ಮಾಡ್ತಿದೆ ಅಂತಕ್ಕಂಥ ವಿಚಾರಗಳನ್ನ ತಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಯಾವುದೇ ಸರ್ಕಾರ ಇರಲಿ, ಇವತ್ತು ಹಿಂದೆ ಕಾಂಗ್ರೆಸ್ ಆಡಳಿತ ಮಾಡಿದ್ದಿರ್ಬೋದು, ಇವತ್ತು ನಮ್ಮ ಸರ್ಕಾರ ಆಡಳಿತ ಮಾಡ್ತಾ ಇರ್ಬೋದು. ಆ ಸರ್ಕಾರದ ಆಡಳಿತದ ಸಂದರ್ಭದಲ್ಲಿ ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರ್ತಕ್ಕಂಥದ್ದು, ಅವುಗಳಿಗೆ ಹೊಸ ಹೊಸ ಹೆಸರುಗಳನ್ನು ನಾಮಕರಣವನ್ನು ಮಾಡ್ತಕ್ಕಂಥದ್ದು, ಹಲವಾರು ಬದಲಾವಣೆಗಳೊಂದಿಗೆ ಹಿಂದಿನ ಯೋಜನೆಗಳನ್ನು ಸಹಿತ ಬದಲಾವಣೆ ಮಾಡ್ತಕ್ಕಂಥದ್ದು ಆ ಸರ್ಕಾರದ ಕರ್ತವ್ಯ, ಜವಾಬ್ದಾರಿ. ಅದನ್ನ ಇವತ್ತು ಈ ಕಾಂಗ್ರೆಸ್ನವರು ಟೀಕೆಯನ್ನು ಮಾಡ್ತಾ ಇದ್ದಾರೆ. ತಾವು ಸಹಿತ ಈ ಯೋಜನೆಗೆ ಹಲವಾರು ಬಾರಿ ಹೆಸರುಗಳನ್ನು ಬದಲಾವಣೆ ಮಾಡಿದ್ದಾರೆ. ಆದ್ರೆ ಇವತ್ತು ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಹೇಳಿಕೊಂಡು ರಾಜಕಾರಣ ಮಾಡಿಕೊಂಡಿದ್ದಾರೆ. ಆದ್ರೆ ಮಹಾತ್ಮ ಗಾಂಧೀಜಿಯವರ ಆದರ್ಶ ತತ್ವಗಳನ್ನ ನೀವೇನಾದ್ರೂ ಅಳವಡಿಸಿಕೊಂಡು ಕಾರ್ಯವನ್ನು ಮಾಡ್ತಿದ್ದೀರಿ ಅಂತಕ್ಕಂಥ ಮಾತನ್ನ ತಾವೇ ಒಂದು ಸರಿ ತಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಆತ್ಮಾವಲೋಕನವನ್ನು ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಹೇಳಿಕ್ ಬಯಸ್ತೇನೆ. ಇವತ್ತು ನೋಡ್ತೀವಿ ನಾವು ಅಬಕಾರಿ ನೀತಿಯನ್ನ. ಇವತ್ತು ಅವ್ರು ಪಂಚ ಗ್ಯಾರಂಟಿ ಅಂತ ಹೇಳ್ತಾರೆ, ಒಪ್ಕೊಂಡ್ರು. ಮನೆ ಮನೆಗೆ ಮದ್ಯ ಕೊಡ್ತಕ್ಕಂಥ ಆರನೇ ಗ್ಯಾರಂಟಿನೂ ಸಹಿತ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳಿಕ್ ಬಯಸ್ತೀನಿ ನಾನು. ಇವತ್ತು ಈ ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕೇಂದ್ರ ಸರ್ಕಾರದ 6,000 ಜೊತೆಗೆ ತಾವು ಸಹಿತ 4,000 ಕೊಡೋದ್ರ ಮುಖಾಂತರ ರೈತರಿಗೆ ಬೆಂಬಲವಾಗಿ ನಿಂತರು. ಇವತ್ತು 6,000 ರೂಪಾಯಿ, 4,000 ರೂಪಾಯಿ ನಿಲ್ಲಿಸುವಂತ ಕೆಲಸವನ್ನ ಇವತ್ತು ಈ ಕೆಟ್ಟ ಸರ್ಕಾರ ಮಾಡ್ತಾ ಇದೆ. ಇದೇ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಯಡಿಯೂರಪ್ಪನವರು ಕೊಟ್ಟರು. ನರೇಂದ್ರ ಮೋದಿ ಅವರು ಅವ್ರು ಮಾಡ್ತಕ್ಕಂಥ ಕಾರ್ಯ ಇಡೀ ಜಗತ್ತೇ ಭಾರತದ ಕಡೆ ನೋಡುವಂತ ನಿಟ್ಟಿನೊಳಗೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಜಗತ್ತಿನಲ್ಲಿ 11ನೇ ಸ್ಥಾನದಲ್ಲಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿಯಲ್ಲಿದ್ದಂಥ ಭಾರತವನ್ನ ಇವತ್ತು 4ನೇ ಸ್ಥಾನದಲ್ಲಿ ನಿಲ್ಲಿಸುವಂತ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿದೆ ಅಂತಕ್ಕಂಥದ್ದು. ಇವತ್ತು ಬಂಧುಗಳೇ, ನಮ್ಮ ಅಧ್ಯಕ್ಷರು ಎಲ್ಲ ವಿಷಯಗಳನ್ನ ತಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಈ ರಾಜ್ಯದೊಳಗೆ ಯಡಿಯೂರಪ್ಪನವರಿಗೆ ಇವತ್ತು ಎಲ್ಲಿ ಹೋದ್ರು ಅಧ್ಯಕ್ಷರ ಜೊತೆಗೆ, ನಾನು ನಿನ್ನೆಯಿಂದನೂ ಅವ್ರ ಜೊತೆಗಿದ್ದೀನಿ, ಎಲ್ಲೇ ಹೋದ್ರು ಕೇಳ್ತಕ್ಕಂಥ ಜನ ನಮ್ಮ ಯಡಿಯೂರಪ್ಪನವರು, ನಮ್ಮ ಯಡಿಯೂರಪ್ಪನವ್ರ ಮಗ, ನಮ್ಮ ಅಧ್ಯಕ್ಷರು.
ನಮ್ಮ ಯಡಿಯೂರಪ್ಪನವರು ಮಗ, ನಮ್ಮ ಅಧ್ಯಕ್ಷರು ಎಲ್ಲೇ ಹೋದ್ರು ಇಲ್ಲಿ ಯಡಿಯೂರಪ್ಪನವರು ಬಂದು ಹೋಗ್ಯಾರ, ನೀವು ಬಂದಿರಿ. ಇಲ್ಲಿ ಬಂದು ಆದ ನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಯಾರ, ನೀವು ಮುಖ್ಯಮಂತ್ರಿ ಹಾಕಿರಿ ಅಂತಕ್ಕಂಥ ಮಾತನ್ನ ಪ್ರತಿ ಗ್ರಾಮಗಳಲ್ಲಿ ಹೇಳ್ಯಾರ. ಆದ್ರಿಂದ ನಾನು ಸಹ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿಕ್ ಬಯಸ್ತೀನಿ. ತಾವೆಲ್ಲ ತೋರಿಸ್ತಾ ಇರ್ತಕ್ಕಂಥ ಪ್ರೀತಿಯನ್ನು ನೋಡಿದ್ರೆ 2028ಕ್ಕೆ ಸೂರ್ಯ ಹುಟ್ಟುವುದು, ಸೂರ್ಯ ಉದಯ ಆಗುವುದು ಎಷ್ಟು ಸತ್ಯವೋ, ಸನ್ಮಾನ್ಯ ವಿಜಯೇಂದ್ರ ಅವರು ಮುಖ್ಯಮಂತ್ರಿ ಆಗುವುದು ಸಹಿತ ಅಷ್ಟೇ ಸತ್ಯ ಅಂತಕ್ಕಂಥ ಮಾತನ್ನು ಈ ವೇದಿಕೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಆದ್ರಿಂದ ನಾವೆಲ್ಲರೂ ಅವ್ರು ಏನ್ ಹೇಳ್ತಾರೋ ಆ ವಿಷಯಗಳನ್ನ ಕೇಳಿಕೊಂಡು ಆ ಕಾರ್ಯವನ್ನ ನಾವು ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಮಾಡುವಂತವ್ರು ಆಗೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.